ನಮಸ್ಕಾರ. ಟೈ-ಬ್ರೇಕರ್ ನಲ್ಲಿ ಪಟ್ನಾ ವಿರುದ್ಧ ಬುಲ್ಸ್ ಸೋತ ಬಳಿಕ ಬದಲಾಯಿತು ಪಿಕೆಎಲ್ನ ಸಂಪೂರ್ಣ ಪಾಯಿಂಟ್ಸ್ ಟೇಬಲ್. ಅಂಕಪಟ್ಟಿಯಲ್ಲಿ ಬುಲ್ಸ್ ತಂಡ ಕಾಯಿತು ದೊಡ್ಡ ಹಿನ್ನಡೆ. ಹೀಗಿದೆ ನೋಡಿ ಪ್ರೊ ಕಬಡ್ಡಿ ಸೀಸನ್ 12ರ ಹೊಸ ಪಾಯಿಂಟ್ಸ್ ಟೇಬಲ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ನಿನ್ನೆ ದೆಹಲಿಯಲ್ಲಿ ನಡೆದ ಪ್ರೊ ಕಬಡ್ಡಿ ಸೀಸನ್ 12ರ ಲೀಗ್ ಹಂತದ 88ನೇ ಪಂದ್ಯದಲ್ಲಿ ಪಾಟ್ನಾ ಪೈರೇಟ್ಸ್ ಹಾಗೂ Bengaluru Bulls ತಂಡಗಳು ಮುಖಾಮುಖಿಯಾಗಿದ್ದವು. ಈಗಾಗಲೇ ಟೂರ್ನಿಯಿಂದ ಹೊರಬಿದ್ದಿರುವ ಪಾಟ್ನಾ ತಂಡಕ್ಕೆ ಇದೊಂದು ಔಪಚಾರಿಕ ಪಂದ್ಯವಾಗಿತ್ತು. ಆದರೆ ಇತ್ತ ಬುಲ್ಸ್ ತಂಡಕ್ಕೆ ಈ ಪಂದ್ಯ ಟಾಪ್ 4 ನಲ್ಲಿ ಇರಬೇಕಾಗಿದ್ದರೆ ಬಹಳ ಮಹತ್ವದ ಪಂದ್ಯವಾಗಿತ್ತು. ಆದಾಗ್ಯೂ ಇಂತಹ ಇಂಪಾರ್ಟೆಂಟ್ ಪಂದ್ಯದಲ್ಲಿ Bengaluru Bulls ತಂಡ ಟೈ-ಬ್ರೇಕರ್ ನಲ್ಲಿ ಪಂದ್ಯವನ್ನ ಕೈಚೆಲ್ಲಿ ಕೈ ಸುಟ್ಟಿಕೊಂಡಿದೆ ಸ್ನೇಹಿತರೆ. ರಣರೋಚಕತೆಯಿಂದ ಸಾಗಿದ್ದ ಈ ಪಂದ್ಯದಲ್ಲಿ Bengaluru Bulls ತಂಡ ಟೈ-ಬ್ರೇಕರ್ ನಲ್ಲಿ ಒಂದು ಅಂಕದ ಸೋಲನ್ನ ಕಾಣುವ ಮೂಲಕ ಅಂಕಪಟ್ಟಿಯಲ್ಲಿಯೂ ಕೂಡ ನಷ್ಟವನ್ನ ಎದುರಿಸಬೇಕಾಯಿತು ಸ್ನೇಹಿತರೆ. ಮೊದಲಾರ್ಧದ ಈ ಪಂದ್ಯದಲ್ಲಿ Bengaluru Bulls ತಂಡ ಅಯಾನ್ ರವರ ದಿಟ್ಟ ಆಟಕ್ಕೆ ಅಕ್ಷರಶಃ ಬೆಚ್ಚಿ ಬಿದ್ದಿತು ಸ್ನೇಹಿತರೆ. ಅಯಾನ್ ರವರು ಮೊದಲಾರ್ಧದಲ್ಲಿ ಸೂಪರ್ 10 ಗಳಿಸುವ ಮೂಲಕ Bengaluru Bulls ತಂಡಕ್ಕೆ ಶಾಕ್ ನೀಡಿದರು. ಹಾಫ್ ಟೈಮ್ ಅಂತ್ಯದ ವೇಳೆಗೆ ಬುಲ್ಸ್ ತಂಡ 13 ಹಾಗೂ ಪಟ್ನಾ ಪೈರೇಟ್ಸ್ 16 ಅಂಕಗಳನ್ನು ಕಲೆ ಹಾಕಿ 3 ಅಂಕಗಳ ಹಿನ್ನಡೆಯನ್ನ ಬುಲ್ಸ್ ಎದುರಿಸಿತು. ಆದಾಗ್ಯೂ ದ್ವಿತೀಯಾರ್ಧದಲ್ಲಿ ಕಂಬ್ಯಾಕ್ ಮಾಡಿದ ಬುಲ್ಸ್ ತಂಡ ದಿಟ್ಟ ಹೋರಾಟವನ್ನು ನೀಡಿತು. ಅದರಲ್ಲಿಯೂ ಅಲಿರಜಾ ಮಿರ್ಜಾ ಭರ್ಜರಿ ಪ್ರದರ್ಶನವನ್ನ ತೋರಿದರು. ಸೂಪರ್ 10 ಕೂಡ ಕಂಪ್ಲೀಟ್ ಮಾಡಿಕೊಂಡರು. ಆದಾಗ್ಯೂ ಕೊನೆ ಹಂತದಲ್ಲಿ ಪುಟಿದೆದ್ದ ಪಟ್ನಾ ತಂಡ ಪಂದ್ಯವನ್ನ ಟೈ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಯಿತು ಸ್ನೇಹಿತರೆ. ಟೈ-ಬ್ರೇಕರ್ನತ್ತ ಸಾಗಿದ ಈ ಪಂದ್ಯದಲ್ಲಿ ಬುಲ್ಸ್ ತಂಡ ನಿಜಕ್ಕೂ ಕಳಪೆ ಪ್ರದರ್ಶನವನ್ನು ನೀಡಿತು. ಟೈ-ಬ್ರೇಕರ್ನಲ್ಲಿ ಅಂತಿಮವಾಗಿ ಬುಲ್ಸ್ 5 ಹಾಗೂ ಪಟ್ನಾ 6 ಅಂಕಗಳನ್ನು ಕಲೆ ಹಾಕಿ 1 ಅಂಕದ ಗೆಲುವನ್ನ ಪಟ್ನಾ ಕಂಡಿದೆ ಸ್ನೇಹಿತರೆ. ಈ ಮುಖೇನವಾಗಿ ಬುಲ್ಸ್ ತಂಡ ತಾನಾಡಿದ ಈ ಸೀಸನ್ನಲ್ಲಿ 4 ಟೈ-ಬ್ರೇಕರ್ ಪಂದ್ಯಗಳಲ್ಲಿಯೂ ಮುಗ್ಗರಿಸುವ ಮೂಲಕ ಕಳಪೆ ದಾಖಲೆಯನ್ನ ಬರೆದಿದೆ ಸ್ನೇಹಿತರೆ. ಇನ್ನು ಇದೀಗ ಈ ಪಂದ್ಯದ ಮುಕ್ತಾಯದ ಬಳಿಕ ಬಿಡುಗಡೆಯಾಗಿರುವ ಪಿಕೆಎಲ್ನ ಹೊಸ ಪಾಯಿಂಟ್ಸ್ ಟೇಬಲ್ ಪಟ್ಟಿ ಯಾವ ರೀತಿಯಾಗಿದೆ ಅಂತ ನೋಡ್ತಾ ಬರುವುದಾದ್ರೆ, ಮೊದಲ ಸ್ಥಾನದಲ್ಲಿ ಪುಣೇರಿ ಪಲ್ಟನ್ ತಂಡವಿದ್ದು, ಪುಣೇರಿ ಆಡಿದ 16 ಪಂದ್ಯಗಳಿಂದ 26 ಅಂಕಗಳನ್ನು ಕಲೆ ಹಾಕಿ ಮೊದಲ ಸ್ಥಾನದಲ್ಲಿದೆ. ಮತ್ತು ಎರಡನೇ ಸ್ಥಾನದಲ್ಲಿ ಡೆಲ್ಲಿ ತಂಡವಿದ್ದು, ಡೆಲ್ಲಿ ಕೂಡ ಆಡಿದ 15 ಪಂದ್ಯಗಳಿಂದ 12 ಗೆಲುವು ಕಂಡು 24 ಅಂಕಗಳೊಂದಿಗೆ ಎರಡನೇ ಸ್ಥಾನದಲ್ಲಿದ್ದು ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದೆ. ಇನ್ನು ನಂತರದ ಸ್ಥಾನದಲ್ಲಿ ತೆಲುಗು ಟೈಟನ್ಸ್, Bengaluru Bulls ಹಾಗೂ ಹರಿಯಾಣ ಸ್ಟೀಲರ್ಸ್ ಮತ್ತು ಯುಪಿ ಯೋಧಾಸ್ ತಂಡಗಳಿದ್ದು, ಈ ತಂಡಗಳು ತಲಾ ಆಡಿದ 15 ಪಂದ್ಯಗಳಿಂದ 8 ಗೆಲುವುಗಳನ್ನು ಕಂಡು 16 ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ಕ್ರಮವಾಗಿ ಮೂರನೇ, ನಾಲ್ಕನೇ, ಐದನೇ ಮತ್ತು ಆರನೇ ಸ್ಥಾನವನ್ನ ಪಡೆದುಕೊಂಡಿದೆ ಸ್ನೇಹಿತರೆ. ಇನ್ನು ನಂತರದ ಸ್ಥಾನದಲ್ಲಿ ಗುಜರಾತ್ ಜೈಂಟ್ಸ್, ತಮಿಳು ತಲೈವಾಸ್, ಜೈಪುರ್ ಪಿಂಕ್ ಪ್ಯಾಂಥರ್ಸ್, ಯುಪಿ ಯೋಧಾಸ್ ತಂಡಗಳಿದ್ದು, ಈ ತಂಡಗಳು ತಲಾ ಆಡಿದ 15 ಪಂದ್ಯಗಳಿಂದ 6 ಗೆಲುವು ಕಂಡು 12 ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ಕ್ರಮವಾಗಿ ಏಳನೇ, ಎಂಟನೇ, ಒಂಬತ್ತನೇ ಮತ್ತು 10ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು 11ನೇ ಸ್ಥಾನದಲ್ಲಿ ಬೆಂಗಾಲ್ ವಾರಿಯರ್ಸ್ ತಂಡವಿದ್ದು, ಬೆಂಗಾಲ್ ಆಡಿದ 14 ಪಂದ್ಯಗಳಿಂದ 5 ಗೆಲುವು ಕಂಡು 10 ಅಂಕಗಳೊಂದಿಗೆ 11ನೇ ಹಾಗೂ 12ನೇ ಮತ್ತು ಕೊನೆಯ ಸ್ಥಾನದಲ್ಲಿ ಪಟ್ನಾ ಪಡೆ ಇದ್ದು, ಪಟ್ನಾ ಆಡಿದ 14 ಪಂದ್ಯಗಳಿಂದ 4 ಗೆಲುವು ಕಂಡು 8 ಅಂಕಗಳೊಂದಿಗೆ ಬಾಟಮ್ ಆಫ್ ಟೇಬಲ್ ಅಲ್ಲಿ ಕುಳಿತುಕೊಂಡಿದೆ. ಬುಲ್ಸ್ ತಂಡ ಈ ಪಂದ್ಯವನ್ನು ಗೆದ್ದಿದ್ದರೆ ನೇರವಾಗಿ ಮೂರನೇ ಸ್ಥಾನಕ್ಕೇರುತ್ತಿತ್ತು. ಆದಾಗ್ಯೂ ಅವಕಾಶವನ್ನ ಕೈ ಚೆಲ್ಲಿದೆ ಸ್ನೇಹಿತರೆ.